ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಅಪ್ಪನ ಸಹಾಯಕ್ಕೆ ಬಂದೇ ಬಿಡ್ತಾನ. ಈ ಕಡೆ ಕರ್ಣನ ಅಬ್ಬರಕ್ಕೆ ನಿಜವಾಗ್ಲೂ ಕೂಡ ಬಂದಂಥ ವ್ಯಕ್ತಿ ಕೊಚ್ಕೊಂಡು ಹೋಗಲೇಬೇಕು. ಹಾಗಿದ್ರೆ ಏನಪ್ಪ ಆಗ್ತದೆ? ಕತ್ಕೆಯಲ್ಲಿ ಮಹಾನ್ ಟ್ವಿಸ್ಟ್ ಸಿಗ್ತದ್ಯಾ? ಅಪ್ಪ ಮಗ ಒಂದಾಗೆ ಬಿಟ್ರ? ಏನೋ ಮಾಡೋಕೆ ಹೋಗಿ ಮನುಷ್ಯ ಇನ್ನೇನೋ ಮಾಡ್ಕೊಂಡ್ರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ನೋಡ್ತಿದ್ದಾಗೆ ಕಳೆದು ಹೋಗ್ತಾನೆ. ಏನಪ್ಪಾ ಇದು ಸಾಹಿತ್ಯ ಅಂತ. ನಿಜವಾಗ್ಲೂ ಸಾಹಿತ್ಯ ಬಂದಿದ್ದಾರೆ, ಬಟ್ ಕರ್ಣ ಅನ್ಕೋತಾನೆ ಇಲ್ಲ ಸಾಹಿತ್ಯ ಬಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಎಲ್ಲಿ ನೋಡಿದ್ರಲ್ಲಿ ಸಾಹಿತ್ಯನ ನನ್ನ ಕಣ್ಗೆ ಕಾಣಿಸ್ಕೋತಾರೆ ಅಂತ. ಹಾಗಾಗಿ ಅದಕ್ಕೆ ಸರಿಯಾಗಿ ಸಾಹಿತ್ಯ ಕರ್ಣನ ನೋಡಿದ್ದೆ ಹಾಯ್ ಅಂತಿದ್ದಾಳೆ. ಅವತ್ತು ಕೂಡ ಇದೇ ರೀತಿ ಅಲ್ವಾ ಅಂದಿದ್ದು. ಇದೆಲ್ಲ ನನ್ನ ಕನಸು, ಬರೋದು ಬೇಗವಾ, ತಡ ಆಗ್ತದೆ ಆಫೀಸ್ಗೆ ಅಂತ ಹೇಳ್ತಿದ್ದಾರೆ ಕರ್ಣ. ಈ ಕಡೆ ಸಾಹಿತ್ಯ ಅಂತೂ ಬಂದಿದೆ. ಏನ್ರು ಇದು, ನಾನು ನಿಮಗೆ ಹಾಯ್ ಮಾಡ್ತಾ ಇದ್ದೀನಿ, ಮಾತಾಡಿಸ್ತಾ ಇದ್ರು ಕೂಡ ಮಾತಾಡಿಸ್ತಾನೆ ಇಲ್ವಲ್ಲ ಅಂತ. ಹೌದೌದು, ಯಾವಾಗಲೂ ಹಿಂಗೆ ಬಂದು ಚೀಡಿಸ್ತೀರಾ, ಆದರೆ ಅದು ಯಾವುದು ಕೂಡ ನಿಜ ಅಲ್ಲ ಅಂತ ಕರ್ಣ ಹೇಳ್ತಿದ್ರೆ, ಏನೇನು ಯಾಕ್ರಿ ಮಾತಾಡ್ತೀರಾ ಅಂದ ತಕ್ಷಣ ಈ ಕಡೆ ಹೊಡೆದು ಬಿಡ್ತಾಳೆ. ಅದನ್ನ ನೋಡಿದ್ರೆ ನಿಜವಾಗ್ಲೂ ನೀವು ಹೊಡೆದ್ರ ಪೆಟ್ಟಾಗ್ತದ್ಯಲ್ಲ, ಹಾಗಿದ್ರೆ ಇದು ಕನ್ಸಲ್ವಾ, ನಿಜಾನ? ನಿಜವಾಗ್ಲೂ ನೀವು ಖಂಡಿತ ನನ್ನ ಮುಂದೆ ಬಂದು ನಿಂತ್ಕೊಂಡಿದ್ರ ಅಂತ ಹೇಳ್ತಿದ್ರೆ, ಏನ್ರಿ ಏನ್ರಿ ಆಗಿದೆ ನಿಮಗೆ, ಕಣ್ಣು ಮುಂದೆ ಕಲ್ಲು ಬಂಡೆ ಥರ ಬಂದು ನಿಂತ್ಕೊಂಡಿದ್ದೀನಿ, ನೀವು ನೋಡಿದ್ರೆ ಈ ರೀತಿ ಆಡ್ತಿದ್ರಲ್ಲ ಅಂತಕ. ಹೌದಾ, ನಿಜವಾಗ್ಲೂ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತದೆ ಕಣ್ರಿ, ಏನ್ರಿ ಇದು ಮನೆಗೆ ಬಂದ್ಬಿಟ್ಟಿದ್ರ ಅಂಥದ್ದು ಏನಾಯಿತು ಅಂತ ಕೇಳ್ತಿದ್ರೆ, ಇಲ್ಲ ನೋಡಬೇಕಿತ್ತು ಅದಕ್ಕೆ ಬಂದೆ ಅಂದಾಗ, ಅಯ್ಯೋ ಅದಕ್ಕೆ ಹೇಳಲ್ಲ ಇಲ್ಲ ಬರೋದ್ರ ಬಗ್ಗೆ ಅಂತ ಹೇಳ್ತಾರೆ. ಜೊತೆಗೆ ಏನು ವಿಷಯ ಏನು ಅಂತ ಕೇಳ್ತಿದ್ದಾರೆ. ಅದು ಏನಿಲ್ಲ, ಸ್ವಲ್ಪ ಕೆಲಸದ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ಕೆಲಸ ಕೇಳೋಣ ಅಂತ ಅಂದಾಗ, ಯಾಕೆ ಕೆಲಸ ನಿಮಗೆ, ಏನು ಪ್ರಾಬ್ಲಮ್ ಅಂತದ್ದು ಅಂದಾಗ, ಹಾಗಲ್ಲ, ನಾನು ಸ್ವಲ್ಪ ದುಡಿದ್ರೆ ಕಾಲೇಜದು ಬ್ರೇಕ್ ಇದೆ, ಅದಕ್ಕೋಸ್ಕರ ಚಿಕ್ಕಗೆ ಸ್ವಲ್ಪ ಸಹಾಯ ಆಗ್ಬೋದು ಅಂತ, ಅದೇ ಕಾರಣಕ್ಕೆ ಕೆಲಸನ ಕೇಳೋಣ ಅಂತ ಬಂದೆ ಅಂದಾಗ, ರೀ ಅದಕ್ಕೋಸ್ಕರ ಇಲ್ಲಿ ತನಕ ಬರಬೇಕಿತ್ತ, ಒಂದು ಫೋನ್ ಮಾಡಿದ್ರೆ ಸಾಕಿತ್ತು ಕಣ್ರಿ ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ, ಅದು ನಿಮ್ಮ ಹತ್ರ ಅಲ್ಲ, ನಿಮ್ಮ ಹತ್ರ ನೀ ಎಷ್ಟು ಅಂತ ಸಹಾಯ ಕೇಳಲಿ, ಅದಕ್ಕೋಸ್ಕರ ನಿಮ್ಮ ತಂದೆಯವ್ರ ಹತ್ರ ಬಂದು ಕೇಳೋಕೆ ಬಂದೆ ಅಂದಾಗ, ಹೌದಾ ಹೋಗಿ ಮಾತಾಡ್ಲಾ ಅಂತ ಹೇಳೋದಕ್ಕೆ, ಹಾಗೇನೂ ಬೇಡ, ಆಲ್ರೆಡಿ ನಾನು ಮಾತಾಡಿದ್ದಾಯಿತು, ಅವ್ರು ನನಗೆ ಕೆಲಸ ಕೊಟ್ಟಿದ್ದ ಕೂಡ ಆಯಿತು, ನಾನೀಗ ಅವ್ರಿಗೆ PA ಅಂತಿದ್ದಾರೆ. ವಾವ್ ಸೂಪರ್ ರೀ ನೀವು ಅಂತ ಹೇಳ್ತಿದ್ರೆ, ಇನ್ನೇನೇ ಕೂಡ ನಿಮ್ಮ ಅಪ್ಪನ ಜೊತೆ ಮಾತಾಡಬೇಕು ಅಂದರೆ ಕೂಡ ನನ್ನ ಪರ್ಮಿಷನ್ ಇಲ್ಲದೆ ನೀವು ಹೋಗುವ ಹಾಗಿಲ್ಲ, ನನ್ನ ಪರ್ಮಿಷನ್ ತೊಗೊಂಡೇ ಹೋಗಬೇಕು ನೀವಿನ್ ಮುಂದೆ ಅಂತ ಸಾಹಿತ್ಯ ಹೇಳ್ತಿದ್ರೆ, ಅಯ್ಯೋ ಮಾತಾಡಿದ್ರೆ ತಾನೇ ನಿಮ್ಮ ಪರ್ಮಿಷನ್ ತೊಗೊಂಡು ಹೋಗೋದು ಅಂತ ಕರ್ಣ ಹೇಳ್ತಿದ್ದಾನೆ. ಏನು ಮಾತಾಡಿದ್ರಲ್ವಾ ಅಂದಾಗ, ಹಾಗೇನಿಲ್ಲ ಅಪ್ಪ ಸುಮ್ಮನೆ ಹಾಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇರಿ ಒಂದು ನಿಮಿಷ ಬರ್ತೀನಿ ಅಂತ ಹೋಗ್ತಾನೆ ಕರ್ಣ. Because ಬಳೆಗಳನ್ನ ತಂದು ಸಾಹಿತ್ಯಕ್ಕೆ ತೊಡಿಸ್ಬೇಕು ಅನ್ನೋದು ಕರ್ಣನ ಇಚ್ಛೆ ಆಗಿದೆ. ಅದೇ ಕಾರಣಕ್ಕೆ ಅಮ್ಮ ಕೊಟ್ಟಿರ್ತಕ್ಕಂಥ ಬಳೆಗಳನ್ನ ಆಲ್ರೆಡಿ ಸಿಂಚುವಿಂದ ಕಿತ್ಕೊಂಡಿದ್ರು ಕರ್ಣ. ಈಗ ಆ ಬಳೆಗಳನ್ನ ತಂದು ಸಾಹಿತ್ಯ ಕೈಗೆ ಏನು ಹಿಂಜರಿಕೆ ಇಲ್ಲದೆ ಫೈನಲಿ ತೊಡ್ಸೇ ಬಿಡ್ತಾನೆ. ಏನ್ರಿ ಮಾಡ್ತಿದ್ರ ನೀವು, ಏನಿದು ಅಂತ ಸಾಹಿತ್ಯ ಹೇಳ್ತಿದ್ರೆ ಜಸ್ಟ್ ಅವನ ಕಣ್ಣುಗಳು ಕೈಯಲ್ಲಿ ತೋಟಿರೋ ಬಳೆಗಳ ಮೇಲೆ ಇದೆ. ಈ ಕಡೆ ವನುಜ್ ಅವರು ನೋಡಿದ್ದೆ ಫುಲ್ ಕೆಂಡ ಕಾರ್ತಿದ್ದಾರೆ, ಸಿಟ್ಟಾಗ್ತಿದ್ದಾರೆ. ಅದನ್ನ ನೋಡಿ ಅವ್ರಿಗೆ ಹೊಟ್ಟೆಗೆ ಬೆಂಕಿ ಬಿದ್ದಾಗ ಆಗಿದೆ. ಅದರ ನಡುವೆ ಈ ಕಡೆ ಸಾಹಿತ್ಯ ಬಳೆಗಳನ್ನ ತೊಟ್ಕೊಂಡಿದ್ದೆ ತುಂಬ ಚೆನ್ನಾಗಿ ಕಾಣಿಸ್ತದೆ, ಎಷ್ಟು ಚಂದ ಕಾಣಿಸ್ತದೆ, ಆದರೆ ಸ್ವಲ್ಪ ನಿಮ್ಮ ಕೈಗೆ ಲೂಸ್ ಇದೆಯಲ್ವಾ ಇಲ್ಲ, ಇದನ್ನ ಸ್ವಲ್ಪ ಸರಿಪಡಿಸ್ಬೇಕು ಅಂತ ಹೇಳಿ ತೊಗೊಂಡ್ಬಿಡ್ತಾರೆ. ಏನ್ರಿ ಇದು, ಏನು ಮಾಡ್ತಿದ್ರ ನೀವು ಅಂದಾಗ, ಏನು ಮಾಡ್ತಿದ್ದೀನಿ, ಬಳೆಗಳು ನೋಡ್ದೆ ಚಂದ ಕಾಣಿಸ್ತಾ ಇತ್ತು, ಜೊತೆಗೆ ಸ್ವಲ್ಪ ಲೂಸ್ ಆಗಿದೆ ಅಂತ ಅಂತಾನೆ. ಜೊತೆಗೆ ಏನಿದು, ಏನು ಮಾಡ್ತಿದ್ದಾರೆ ಅಂತ ಸಾಹಿತ್ಯಗೆ ಒಂಚೂರು ಕೂಡ ಅರ್ಥ ಆಗ್ತಿಲ್ಲ. ತದನಂತರ ನಂಗೆ ತಡ ಆಗುತ್ತೆ, ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಭರತ್ ಬರ್ತಾನೆ. ಏನಣ್ಣ ಇಷ್ಟು ಖುಷಿ ಆಗಿದೆಯಾ, ಕೈಗಳಲ್ಲಿ ಬೇರೆ ಬಳೆ ಇದೆ, ಸಾಹಿತ್ಯ ಅವ್ರು ಕೂಡ ಬಂದಿದ್ದಾರೆ ಅನ್ಸುತ್ತೆ, ಏನು ಮಾಡಿದೆ ನೀನು ಅಂತಿದ್ರೆ, ಏನು ಮಾಡ್ದ ಅಮ್ಮ ಈ ಬಳೆಗಳನ್ನ ತನ್ನ ಸೊಸೆಗೆ ಅಂತ ಕೊಟ್ಟಿದ್ರು, ಅದಕ್ಕೋಸ್ಕರ ಸಾಹಿತ್ಯ ಅವ್ರ ಕೈಗೆ ಹಾಕ್ತೆ, ಸ್ವಲ್ಪ ಲೂಸ್ ಆಯಿತು ಅಂತ ಹೇಳ್ತಾರೆ. ಏನಣ್ಣ ಹೇಳ್ತಿದ್ಯಾ, ಬಳೆಗಳನ್ನೇ ತೋರಿಸ್ಬಿಟ್ಟಿಯಾ ಸಾಹಿತ್ಯ ಅವ್ರ ಕೈಗೆ, ಏನಣ್ಣ ಇಷ್ಟು ಫಾಸ್ಟ್ ಆಗಿದೆಯಾ, ಏನಣ್ಣ ನೀನು ಲವ್ ಸ್ಟೆಪ್ಸ್ನ ಅಷ್ಟೊಂದು ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ತುಂಬ ಫಾಸ್ಟಾಗಿ ಮೇಲೆ ಹೋಗ್ತಿದ್ಯಾ ಅಂತ ಹೇಳ್ತಿದ್ರೆ, ಅದ್ರಲ್ಲಿ ಏನಿದೆ, ಲೂಸ್ ಆಯಿತು ಅದಕ್ಕೆ ತೆಗ್ದೆ ಅಷ್ಟೇ, ಲವಲ್ ಇದೆಲ್ಲ ಕಾಮನ್ ತಾನೇ ಅಂತ ಹೇಳ್ತಿದ್ದಾರೆ ಈ ಕಡೆ ಕರ್ಣ ಕೂಡ. ನಂತರ ಸರಿ ಆಯಿತು ಆಫೀಸ್ಗೆ ಹೋಗೋಣವಾ, ತಡ ಆಗ್ತದೆ ಅಂತ ಹೇಳಿ ಅಣ್ಣ ತಮ್ಮ ಇಬ್ಬರು ಕೂಡ ಆಫೀಸ್ಗೆ ಹೋಗ್ತಾರೆ. ಏನು ಆಫೀಸಲ್ಲಿ ಹೋಗ್ತಿದ್ದಾಗೆ ಮೈ ಗಾಡ್, ಇಡೀ ಆಫೀಸ್ಗೆ ಆಫೀಸೇ ತರಗುಡ್ತಾ ಇದೆ ಕರ್ಣನ್ ನೋಡಿ. ಕರ್ಣ ಎಷ್ಟು ಡಿಸಿಪ್ಲಿನ್ ಸ್ಟ್ರಿಕ್ಟ್ ಅಂತ ಗೊತ್ತು, ಅದೇ ಕಾರಣಕ್ಕೆ ಏನು ಅಡ್ಡಾಡ್ಕೊಂಡು ನಿಂತಿದ್ದಂಥ ಇಡೀ ಆಫೀಸಿನ ಮಂದಿ ಕರ್ಣ ಬರ್ತಿದ್ದಾನೆ ಅಂತ ಗೊತ್ತಾಗ್ತಿದ್ದಾಗೆ ಎಲ್ಲರೂ ಕೂಡ ತುಂಬ ಡಿಸಿಪ್ಲಿನಲ್ಲಿ ಎಲ್ಲೆಲ್ಲಿ ಏನೇನು ಇರಬೇಕು, ಏನೇನು ಕೂರಬೇಕು ಎಲ್ಲನೂ ಕೂಡ ಕರೆಕ್ಟಾಗಿ ರೆಡಿ ಮಾಡ್ಕೋತಾರೆ. ಕರ್ಣಗೆ ಒಂದು ವಾಟರ್ ಬಾಟಲ್ ಕ್ಯಾಬ್ ಕೂಡ ಓಪನ್ ಮಾಡಿದ್ರೆ ಸಹಿಸೋಕ್ಕಾಗೋದಿಲ್ಲ, ಅಷ್ಟು ಕೂಡ ನೀಟಾಗಿರಬೇಕು, ಕ್ಯಾಬಿನ್ ನೀಟಾಗಿರಬೇಕು, ಎಲ್ಲ ಕೂಡ ಅಬ್ಸರ್ವ್ ಮಾಡಿದ್ದೆ ತನ್ನ ಕ್ಯಾಬಿನ್ಗೆ ಹೋಗ್ತಾರೆ. ನಂತರ ಈ ಕಡೆ ಒಂದು ಫೋನ್ ಕಾಲ್ ಬರುತ್ತೆ, ಭರತ್ ಕೂಡ ಹೊರಗಡೆ ಹೋಗ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಕರ್ಣನ್ ತಂದೆ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯಗೆ ನಾನು ಸ್ವಲ್ಪ ಮನಸ್ಸನ್ನ ಕೆಡಿಸ್ಕೊಂಡು ಯಾವುದ್ರ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಿಲ್ಲ, ಒಂದಷ್ಟು ಫೈಲ್ಸ್ಗಳಿದ್ದಾವೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಸಾಹಿತ್ಯ, ನಿಂಗೇನಾದರೂ ಡೌಟ್ಸ್ ಇದ್ದರೆ ಕೇಳು ಅಂದಾಗ ಖಂಡಿತ ಸರ್ ಅಂತ ಹೇಳ್ತಾರೆ. ಫೈಲ್ ಕೊಡು ಅಂತ ಹೇಳಿ ಫೈಲ್ ನೋಡ್ತಿರ್ತಾರೆ. ಆದರೆ ನಡುವೆ ವನಜ್ ಅವರು ಹೋಗಿದ್ದೆ ಅರುಂಧತಿ ಅವ್ರ ಹತ್ರ, ಏನದಕ್ಕೆ ಮಾಡ್ತಿದ್ರ, ಅದೇನು ಮಾರಿನ ತಂದು ಮನೆಗೆ ಇಟ್ಕೊಂಡಂಗೆ ಆಯಿತು ಅನ್ನೋ ಹಾಗಿದೆಯಲ್ಲ ನಿಮ್ಮದು, ಕರ್ಣಂಗೆ ಇಷ್ಟೆಲ್ಲ ತೊಂದರೆ ಆಗ್ತಿರೋದೇ ಆ ಸಾಹಿತ್ಯದಿಂದ, ಆ ಸಾಹಿತ್ಯನೇ ಮನೆ ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ರಲ್ಲ, ಅಣ್ಣನ್ಗೆ ಏನಾಗಿದೆ, ಅಣ್ಣ ಯಾಕೆ ಅವಳಿಗೆ ಕೆಲಸ ಕೊಟ್ಟಿದ್ದಾನೆ ಅಂದಾಗ ಅವಳಿಗೇನೋ ಪ್ರಾಬ್ಲಮ್ ಇತ್ತಂತೆ, ಸೆಮಿಸ್ಟರ್ ಬ್ರೇಕ್ ಇತ್ತಂತೆ, ಅದಕ್ಕೆ ಕೆಲಸ ಕೇಳಿದ್ದು, ಅದಕ್ಕೋಸ್ಕರ ಕೆಲಸ ಕೊಟ್ಟರು, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಅದು ಹಾಗಲ್ಲ, ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು, ಇಷ್ಟೆಲ್ಲ ಆಗ್ತಿರೋದೇ ಅವಳಿಂದ ಅಂದಮೇಲೆ ಅವಳಿಂದ ದೂರ ಇರಬೇಕಲ್ವ. ಕರ್ಣ ಇವತ್ತು ನಿಮ್ಮ ಮಾತು ಕೇಳಿ ಓಡಾಡ್ತಿದ್ದಾನೆ ಅಂದರೆ ಅದಕ್ಕೆ ಯಾರು ಕಾರಣ ಅಂತ ಅನ್ಕೊಂಡಿದ್ರ, ಈ ಸಾಹಿತ್ಯನೇ ಅದಕ್ಕೆ ಅಂತ ಹೇಳ್ತಿದ್ದಾರೆ. ನೀನು ಅನ್ಕೊಂಡಾಗೆ ಸಾಹಿತ್ಯ ಅಷ್ಟೇನು ಕೆಟ್ಟವಳಲ್ಲ, ನಿಜವಾಗ್ಲೂ ಕೂಡ ಆಕೆ ಒಳ್ಳೆ ಹೆಣ್ಮಗ್ಳ, ನೀನು ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ನೀನೇನು ವರಿ ಮಾಡ್ಕೋಬೇಡ ವನಜ ಅಂತ ಹೇಳಿ ಅರುಂಧತಿ ಅವ್ರು ಹೋಗ್ತಾರೆ. ಇಲ್ಲ ನಾನು ಏನಾದರೂ ಮಾಡಲೇಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ ಈ ಕಡೆ ವನಜ್ ಅವರು. ಅದಕ್ಕೆ ಸರಿಯಾಗಿ ಯಾರಿಗೋ ಕಾಲ್ ಮಾಡ್ತಾರೆ. ಅವ್ರು ಕಾಲ್ ಮಾಡಿದ್ದಕ್ಕೆ ಸರಿಯಾಗಿ ಮನೆಗೆ ಇಲ್ಲಿ ಕರ್ಣನ್ ತಂದೆ ರಾಜೇಂದ್ರ ಪ್ರಸಾದ್ ಅವ್ರನ್ನ ಪಾರ್ಟ್ನರ್ ಮಗ ಬರ್ತಾರೆ. ಬಂದಿದ್ದೆ ನೀವು ಹಳೆ ಕಾಲದವರು, ಹಾಗೆ ಹೀಗೆ ನಿಮ್ಗೇನು ನಡ್ಸೋಕೆ ಬರುವುದಿಲ್ಲ, ಆಮೆಗತಿಲಿ ಸಾಕ್ತಿದೆ ನಿಮ್ಮದು, ಈ ರೀತಿ ಆದರೆ ನಮ್ಮ ಕಂಪ್ನಿ ಮುಳುಗೋಗುತ್ತೆ, ಇನ್ನು ನೀವು ಡೈರೆಕ್ಟರ್ ಪ್ಲೇಸಿಂದ ಕೆಳಗಿರಲಿ, ಮೀಟಿಂಗ್ ಆಗ್ತಿದ್ದಾಗೆ ನಿಮಗೆ ಅಲ್ಲಿ ಅವಮಾನ ಆಗ್ಬೋದು ಅಂತ ಇಲ್ಲಿಗೆ ಬಂದು ಮಾತನಾಡ್ತಾ ಇದ್ದೀನಿ, ಡೈರೆಕ್ಟರ್ ಸ್ಥಾನದಿಂದ ಕೆಳಗಡೆ ಇಳೀರಿ, ನಾನು ಕೂತ್ಕೊಂಡಿದ್ದೆ ಫಾರಿನ್ ಡೆಲಿಗೇಟ್ಸ್ ಎಲ್ಲರನ್ನೂ ಕೂಡ ಕರ್ಕೊಂಡು ಹೇಗೆ ಕಂಪ್ನಿನ ಒಂದೇ ಕ್ಷಣಕ್ಕೆ ಮೇಲೆತ್ತೀನಿ ನೋಡ್ತಾ ಇರಿ ಅಂತ ಹಾಗೆ ಹೀಗೆ ಅಂತ ಅವಮಾನ ಮಾಡ್ತಿದ್ದಾರೆ. ಇದರಿಂದ ರಾಜೇಂದ್ರ ಪ್ರಸಾದ್ ಕೂಡ ರುಚಿಗೆದ್ದಿದ್ದಾರೆ. ಈ ಕಡೆ ವನಜ್ ಅವ್ರು ಬಂದಿದ್ದೆ ಅರುಂಧತಿ ಅವ್ರ ಜೊತೆ, ಏನಾದರೂ ನಮ್ಮ ಕರ್ಣ ಇದ್ದಿದ್ರೆ ಇಷ್ಟೆಲ್ಲ ಮಾತಾಡೋಕೆ ಬಿಡ್ತಿದ್ ನಾವು ನಿಲ್ಲ ಅಂತ ಇಷ್ಟೆಲ್ಲ ಹಾರಾಡ್ತಿದ್ಯಾ ಅಂದಾಗ, ಕರ್ಣ ಅಂದ್ರೆ ಯಾರು? ಹೋ ನಿಮ್ಮ ಮಗ ಅಲ್ವಾ, ನಿಮಗೆ ಇಬ್ಬರೇ ಹೆಂಡ್ತೀರಂತೆ, ಒಂದೇ ಹೆಂಡ್ತಿ ವಿಷಯದಲ್ಲಿ ಹುಚ್ಚಿನ ಥರ ತಿರುಗ್ತೀರಂತ, ನಿಮಗೆ ಮನೆನೇ ನಡ್ಸೋಕೆ ಬರೋದಿಲ್ಲ, ನಿಮ್ಮ ಮಗನೇ ನಿಮ್ಮ ಜೊತೆ ಮಾತಾಡ್ತಿಲ್ವಂತೆ, ಇನ್ನೇನಿದೆ, ನಿಮ್ಮ ಮನೆನೇ ನಡ್ಸೋಕೆ ಬರಲ್ಲ, ಕಂಪ್ನಿ ನಡ್ಸೋಕೆ ಬರ್ತಿದೆ, ಯಾವ ಕಾರಣ ಏನು ಏನು ಮಾಡ್ಕೋತಾನೆ ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಅದೆಲ್ಲ ನಮ್ಮ ಪರ್ಸ್ನಲ್ ಮ್ಯಾಟರ್, ದಯವಿಟ್ಟು ಆ ರೀತಿ ಎಲ್ಲ ನಮ್ಮ ಪರ್ಸ್ನಲ್ ಮ್ಯಾಟರ್ನ ಮಾತಾಡಬೇಡಿ ಅಂತ ಅರುಂಧತಿ ಅವರು ಹೇಳ್ತಿದ್ರೆ, ಯಾವ ಪರ್ಸ್ನಲ್ ಮ್ಯಾಟರು ನಮ್ಮ ಕಂಪ್ನಿ ಮೇಲೆ ಅದು ಇಂಪ್ಲಿಕೇಟ್ ಆಗ್ತದೆ ಅಂದಮೇಲೆ ಯಾವುದೇ ಪರ್ಸ್ನಲ್ ಮ್ಯಾಟರು ಹಾಗೆ ಹೀಗೆ ಅಂತ ರಾಜೇಂದ್ರ ಪ್ರಸಾದ್ ಅವ್ರನ್ನ ತುಂಬ ತುಚ್ಛವಾಗಿ ಮಾತನಾಡ್ತಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರನ್ನ ಹುಚ್ಚ ಹಾಗೆ ಹೀಗೆ ಅಂತ ಹೇಳಿ ಕೆಂಡ ಕಾರಿಸ್ತಿದ್ದಾರೆ, ರುಚಿಗೆ ಹೇಳ್ತಿದ್ದಾರೆ ರಾಜೇಂದ್ರ ಪ್ರಸಾದ್ ಕೂಡ. ಇದರ ನಡುವೆ ಈ ಕಡೆ ಮಾತಾಡೋ ಮಾತುಗಳು ಮಿತಿ ಮೀರಿ ಹೋಗ್ತಿರುತ್ತೆ ಆ ವ್ಯಕ್ತಿದು. ಅಷ್ಟರಲ್ಲಿ ಕರ್ಣ ಮನೆಗೆ ಎಂಟ್ರಿ ಕೊಡ್ತಾನೆ. ಜೊತೆಗೆ ಅಲ್ಲಿ ಒಂದು ಮೀಟಿಂಗ್ ಕೂಡ ಕ್ಯಾನ್ಸಲ್ ಆಗಿರುತ್ತೆ, ಆ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿರುತ್ತೆ ಕರ್ಣ. ಮೀಟಿಂಗ್ ಕ್ಯಾನ್ಸಲ್ ಆಗ್ಲಂಗೆ ಮನೆಗೆ ಬರ್ತಿದ್ದಾಗೆ ಈ ಒಂದು ರಂಪಾಟ ರಾಧ ಅಂತ ನಾನು ನೋಡಿದ ಕರ್ಣ ತನ್ನ ತಂದೆಯನ್ನ ಮಾತಾಡಿಸದೆ ಇದ್ರೂ ಪರವಾಗಿಲ್ಲ, ಆದರೆ ತನ್ನ ತಂದೆಗೆ ಅವಮಾನ ಆಗೋದಕ್ಕೆ ಬಿಡುವುದಿಲ್ಲ ಕರ್ಣ. ಮನೆಗೆ ಬಂದಂಥ ವ್ಯಕ್ತಿ ಮೇಲೆ ಅಬ್ಬರಿಸಿ ಬೊಬ್ಬರಿತಿದ್ದಾಗೆ ಇಲ್ಲಿ ಕರ್ಣನ ಅವತಾರಕ್ಕೆ ಬೆಚ್ಚಿ ಬೀಳಲೇಬೇಕಾಗಿದೆ ಆ ವ್ಯಕ್ತಿ. ಕರ್ಣನ ಅವತಾರಕ್ಕೆ ಬೆಚ್ಚಿ ಬಿದ್ದಿದ್ದೆ ಬಂದು ರಾಡಿ ಮಾಡಿಕೊಂಡು ಹೋಗೋಕ್ಕೆ ಬಂದಂತಹ ವ್ಯಕ್ತಿ ರಾಜೇಂದ್ರ ಪ್ರಸಾದ್ ಅವರ ಹತ್ರ ಕೈ ಮುಗ್ದು ಕ್ಷಮೆ ಕೇಳುವ ಸಂದರ್ಭ ಬಂದಿದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.